ಎಲ್ಲರೂ ಊಟ ಆಯ್ತಾ ವಿಪಾಶ ಆಯ್ತು ಏನು ಇವತ್ತು ಮಕರ ಸಂಕ್ರಾಂತಿ ಅದೇ ರೀತಿ ಗಂಗಾ ಜಾತ್ರೆಯ ಇಬ್ಬರಿ ಶುಭಾಶಯಗಳನ್ನ ಕೊಡ್ತಾ ಈ ಗಂಗಾ ಜಾತ್ರೆಯ ಒಂದು ಆಕೇಶ ಕಾರ್ಯಕ್ರಮಕ್ಕೆ ಈ ಭಾಗದ ನಾಯಕರು ಮುಖಂಡರು ಇನ್ನೂ ಹೇಳ್ಬೇಕಂದ್ರೆ ಜಾಸ್ತಿ ಇದೆ ಆದ ರಾಕಲ್ ಚಂದ್ರನ್ ಅವರು ಆಗಮಿಸಿದ್ದಾರೆ ಅವ್ರಿಗೆ ಸ್ವಾಗತ ಸ್ವಾಗತಕ್ಕೋಣ ಅದೇ ರೀತಿ ನಮ್ಮ ಈ ಭಾಗದ ನಾಯಕರಾದ ನರೇಂದ್ರ ರೆಡ್ಡಿ ಅವರು ಮತ್ತು ನಗವಾರ ಸುಭಾಷ್ ಅವರು ಮತ್ತು ಬಲ್ಲಲ್ಲಿ ನರೇನ್ ಅವರು ಮೆಂಬರ್ ಅಮರನ್ ಅವರು ಅದೇ ಅದೇ ರೀತಿ ನಮ್ಮ ಗಡ್ಡರ್ ಪಂಚಾಯತಿ ಅಧ್ಯಕ್ಷರ ರಾಜು ಅವರು ಮತ್ತು ಇಲ್ಲಿ ನಮ್ಮ ಮುರಳಿಯವರು ಅದೇ ರೀತಿ ಯುವ ಮಾರ್ಕೊಂಡೆ ಅವರು ಅದೇ ರೀತಿ ಎಸ್ ಎಂ ಟು ಮಂಡಿ ಮಾಲೀಕರು ಮತ್ತು ಎಂ ಎಲ್ ಎಸ್ ಮಂಡಿ ಮಾಲೀಕರು ಅದೇ ರೀತಿ ಜಿ ಆರ್ ಮಂಡಿ ಮಾಲೀಕರು ರವೀಂದ್ರ ಅವರು ಅದೇ ರೀತಿ ಎಲ್ಲ ನಮ್ಮ ಸಿಹಿನವರು ಮತ್ತು ನಮ್ಮ ಚಂದ್ರನವರು ಹರೇ ಡಾಬಾ ಹರ್ಯನವರು ಮತ್ತು ಎಲ್ಲ ನಾಯಕರು ಮುಖಂಡರು ಎಲ್ಲ ಗಣ್ಯರು ಎಲ್ಲರಿಗೂ ನಮಸ್ಕರಿಸ್ತಾರೆ ಅದೇ ರೀತಿ ನಮ್ಮ ಆನಂದ್ ರೆಡ್ಡಿ ಅವರು ಬಂದಿಲ್ಲ ಅವರು ಬೇರೆ ಕೆಲಸದಿಂದ ಬಂದಿಲ್ಲ ಅದಕ್ಕೋಸ್ಕರ ಅವರು ಬರಬೇಕಾಗಿತ್ತು ಅದೇ ರೀತಿ ಮುಖ್ಯವಾಗಿ ನನಗೆ ಮುಖ್ಯವಾಗಿ ನನ್ನ ರೈತ ಬಾಂಧವರು ನಮಗೆ ಫಸ್ಟ್ ರೈತರು ರೈತರಿದ್ದಾನೆ ನಮ್ಗನ್ನ ನಮ್ಮ ರೈತ ಬಾಂಧವರು ಮತ್ತು ಗ್ರಾಮಸ್ಥರು ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ಎಲ್ಲ ನನ್ನ ಸಾರ್ವ ಸಾರ್ವಜನಿಕರು ಮತ್ತು ಮಾಧ್ಯಮಿತವರು ಮತ್ತು ಪೊಲೀಸ್ ಇಲಾಖೆ ಯಾಕಂದ್ರೆ ನಾವು ಇಷ್ಟು ಸಾವಿರ ಗಟ್ಲೆ ನಾವು ಸೇರಿದಂತ ನಮ್ಮ ಸಾರ್ವಜನಿಕರಿಗೆ ಅವರು ಒಂದು ಇದು ಬೇಕು ಅದಕ್ಕೋಸ್ಕರ ಅವ್ರಿಗೂ ಎಲ್ರಿಗೂ ನಮಸ್ಕರಿಸ್ತಾ ಏನಿದೆ ಒಂದು ಕಾರ್ಯಕ್ರಮ ಜಾತ್ರೆ ಕಾರ್ಯಕ್ರಮ ನಿಜವಾಗ್ಲೂ ಹೇಳ್ತಾ ನಮ್ಮ ತಂದೆ ತಾಯಿ ಮಾಡಿರುವಂತ ಪುಣ್ಯ ನಮ್ಗೆ ಇವತ್ತು ನೀವೆಲ್ಲ ಆಶೀರ್ವಾದ ಕೊಟ್ಟರು ಆ ಸ್ವಾಗತನ ಕೊಡ್ತಾ ಇದ್ರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ ನಿಮ್ ಋಣ ತೀರ್ಸೋದು ಹೆಂಗ್ ಇವಾಗ ಗೊತ್ತಾಗ್ತಾ ಇದೆ ನಾನು ನಿಜವಾಗ್ ಹೇಳ್ತಾ ಇದ್ದೀನಿ ಒಂದು ಸಾಮಾನ್ಯವಾಗಿ ನಾನು ಬಂದ ಮಾತ್ರ ಒಂದು ಒಂದು ಸ್ವಾಗತ ನೋರಿದ್ದೆ ಅಂದ್ರೆ ನಿಜವಾಗೂ ನನ್ನ ಲೈನ್ ಇರೋರ್ಗೂ ನಿಮ್ಮ ಜೊತೆಲಿ ಯಾವಾಗ್ಲೂ ಇರ್ತೀನಿ ಅಂತೇಳಿ ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ ಸುಮಾರು ಅಂತ ಹೇಳ್ತೀನಿ ಸುಮಾರು ಅಂತ ಹೇಳ್ತೀನಿ ಯಾವುದೇ ರಾಜಕೀಯ ಆಗ್ಲಿ ಯಾವುದೇ ಒಂದು ಅಧಿಕಾರ ಆಗಲಿ ಹೇಳಿದ್ರೆ ಸ್ಟಾರ್ಟ್ ಆಗೋದು నచ్చిన శాసన సమృద్ధి మందివరు కూడా పూజ మాట్ ఆ దేవర పూజ మూరవారరిబిట్ ఆత్తి అనిబిట్టురు గెలిస్తా పూజ ఆ తర ఇందే కార్యక్రమ ఇ జనరు ఇల్లి ఆశీర్వదే ನಿಜವಾಗ್ಲೇ ಇರ್ತಾರೆ ನಮ್ ಗೊತ್ತು ನಾನು ಎಷ್ಟೇ ಎಲೆಕ್ಷನ್ ಎಷ್ಟೋ ಕೆಲವೊಂದು ಬಂದಿದ್ದೀನಿ ಇಲ್ಲಿಂದ ಸ್ಟಾರ್ಟ್ ಮಾಡಿದೆ ಎಲ್ಲರೂ ಕರೆಕ್ಟ್ ಆಗಿ ವಿನಾಗ್ತಿದೆ ಅಂತ ಒಂದು ನಮ್ಮ ಎಬ್ಬಡಿ ಗ್ರಾಮಸ್ಥರಿಗೆ ಆ ದೇವಿಯ ಗ್ರಹಣದ ಆಶೀರ್ವಾದ ಎಲ್ಲರೂ ಮೇಲೆ ಇರಬೇಕು ಎಲ್ಲರೂ ಚೆನ್ನಾಗಿರ್ಬೇಕು ಒಳ್ಳೆ ಮಳೆ ಬೀಳ್ಬೇಕು ಒಳ್ಳೆ ಬೆಳೆ ಆಗ್ಬೇಕು ರೈತರೆಲ್ಲ ಚೆನ್ನಾಗಿರ್ಬೇಕು ಆ ರೈತರ ಜೊತೆ ನಾವೆಲ್ಲರೂ ಇರೋದು ಆ ರೈತರುಗೋಸ್ಕರ ನಾವ್ ಏನಾದ್ರು ಇದು ಅವ್ರ ಹಿಂದೆ ಇರೋಣ ಅಂತ ಹೇಳೋಣ ಅದಕ್ಕೆ ಇವತ್ತು ಕೂಡ ಹೇಳ್ತೀನಿ ನಮ್ಮ ಯುವ ಮುಖಂಡರು ಮತ್ತು ನಮ್ಮ ನಾಯಕರು ಮತ್ತು ಇವತ್ತಿನ ಒಂದು ಒಂದು ಉದಾಹರಣೆ ಒಂದು ಎಂ ಎಲ್ ಎ ಪ್ರೋಗ್ರಾಮ್ಗೆ ನಮ್ಮ ಚಂದ್ರಸ್ ಅವರು ನಾವ್ ಎಮ್ ಎಲ್ ಎಲ್ ಗಳೆಲ್ಲ ಬರ್ತಾ ಇದಾರೆ ಕಾಂಗ್ರೆಸ್ ಸರ್ಕಾರ ಎಂ ಎಲ್ ಎಲ್ಲ ಸಾವಿರ ಜನರು ಬರ್ತಾ ಇದಾರೆ ಯಾವುದೇ ಕಾರ್ ಬಂದ್ರು ಬೆಳೆಲ್ಲ ಅಷ್ಟು ವಿಶ್ವಾಸದಿಂದ

ನಮ್ಮ ಹಬ್ಬ ಬರುವ ದೇವರು ಒಳ್ಳೆ ಮಾಡಿದ್ದಾರೆ ನಾಲ್ಕು ಜನಕ್ಕೆ ಸಹಾಯ ಮಾಡ್ಬೇಕು ಬಡವರ ಕಷ್ಟ ಗೊತ್ತು ಇವಾಗ ಮಾಡ್ತಾ ಇದ್ದಾರೆ ಸುಮಾರು ಇಪ್ಪತ್ತು ವರ್ಷಗಳಿಂದ ಇಪ್ಪತ್ತು ವರ್ಷಗಳಿಂದ ರಾಜಕೀಯ ಇಲ್ಲ ಇವತ್ತು ಯಾವತ್ತೆಲ್ಲ ರಾಜಕೀಯ ಅಂತಲ್ಲ ಒಂದು ಸೇವೆ ಮಾಡಬೇಕು ಒಂದು ಆಸ್ಪತ್ರೆ ಪ್ರಾಬ್ಲಮ್ ಆಗಲಿ ಒಂದು ಮಕ್ಕಳ ಶಾಲೆ ಆಗಲಿ ಮತ್ತೆ ಯಾವ್ದೇ ಒಂದು ಇದಾಗ ನಾ ಕೈಲಾದಷ್ಟು ಸಹಾಯ ಮಾಡ್ತದೆ ಒಳ್ಳೇದಾಗತ್ತೆ ನಾನು ಒಂದು ಉದಾಹರಣೆಗೆ ಹೇಳ್ತೀನಿ ಒಂದು ಮಗುಗೆ ಹತ್ತು ಸಾವಿರ ರೂಪಾಯಿ ಕಟ್ಟಿ ಅದೇ ಅಡ್ವೈಸ್ ಮಾಡ್ಕೊಂತಾರೆ ಆಮೇಲೆ ಒಂದ್ ಲಕ್ಷ ಬೇಕಾದ್ರೆ ಕೇಳ್ತಾರೆ ಆ ಟೈಮಲ್ಲಿ ನಾವು ಸಹಾಯ ಮಾಡಿದ್ರೆ ಒಳ್ಳೇದಾಗತ್ತೆ ನೀವು ಇಷ್ಟು ಸಾವಿರಾರು ಗಟ್ಟಲೆ ನಾವು ನಮ್ಮ ಸಾರ ಎಲ್ಲರೂ ಬಂದು ಇವತ್ತು ಎಲ್ರಿಗೂ ಒಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಒಳ್ಳೆಯ ಒಂದು ಇರೋಕ ಯಾಕಂದ್ರೆ ಇವತ್ತೊಂದು ದಿನ ನೀವು ಎಲ್ಲರೂ ಈ ತರ ಒಂದು ಹುಮ್ಮಸ್ಸಿಂದ ಎಸ್ நமக்கு அதுக்கு சரி ரொம்ப சரி இது நியாயக்கோசர் சரி இல்ல ஸ்டார்ட் மாத்தீங்க இது நாயெல்லாம் நம்ம ரெத்தேன் ஒன்றும் கேசா மோசமா ஒரே கல்ச மாதிரி ಇವತ್ತು ಹೇಳ್ತಾ ಇದ್ದೇನೆ ರೋಡ್ರಿ ಅಧ್ಯಕ್ಷ ಎರಡು ವರ್ಷ ಆಗಿದ್ದೀನಿ ರೋಡ್ರಿ ಅಧ್ಯಕ್ಷ ಎರಡು ಸಾವಿರ ಎರಡು ವರ್ಷ ಎರಡು ಸಾಲ ಆಗಿದ್ದೀನಿ ಅಲ್ಲಿ ಬರೋ ಸ್ಕೀಮ್ ಎಲ್ಲ ನಮ್ಮ ಸರ್ಕಾರಿ ಶಾಲೆಗಳಿಗೆ ಬರೋವರಿಗೆ ಕೊಡ್ತಾ ಇರೋದು ಏನೋ ಅವ್ರ ಒಂದು ರೂಪಾಯಿ ಕಷ್ಟ ಇಲ್ಲ ಅಲ್ಲಿ ಫ್ರೀ ಆಗಿ ಬರೋದು ರೋಡ್ರಿಂದ ಫ್ರೀ ಆಗಿ ಬರೋದು ಯಾವತ್ತು ಟಿವಿಗಳಾಗ್ಲಿ ಡೆಸ್ಕ್ ಆಗ್ಲಿ ವಾಟರ್ ಫಿಲ್ಟರ್ ಆಗಲಿ ಬುಕ್ಸ್ ಆಗ್ಲಿ ಸೈಕಲ್ ಆಗ್ಲಿ ಏನೇ ಬಂದನು ಫ್ರೀ ಆಗಿ ಬರೋದು ಅದು ಫ್ರೀ ಆಗಿ ಎತ್ಕೊಂಡ್ಬಂದು ಕೊಡೋದು ಯಾರು ದುಡ್ಡು ಕೋಸ್ತ ಕೊಡೋಷ್ಟಿಲ್ಲ ಫ್ರೀ ಆಗಿ ಬರುವಂತ ಒಂದು ಐಟಮ್ ಎರಡು ವರ್ಷ ನಾನು ಒಂದು ವರ್ಷವೇ ಅಧ್ಯಕ್ಷ ಮಾಡೋದು ನಾನು ಮಾಡಿದ ಸೇವೆ ಕೋಸ ಏನೇ ಸೇವೆ ಮಾಡ್ರು ಆ ತರ ನಾವು ಮಾಡಿದಕ್ಕೆ ಇವತ್ತು ತಾಲೂಕಿನಲ್ಲಿ ಆಶೀರ್ವಾದ ಮಾಡ್ತಾ ಇದಾರೆ ನಮ್ಮ ದೇವ ದೇವ ಆ ದೇವರ ಆಶೀರ್ವಾದಿಂದ ಎಲ್ಲರೂ ಚೆನ್ನಾಗಿರ್ಬೇಕು ಇವತ್ತು ನಮ್ಮ ಶಾಸಕರು ಒಳ್ಳೆ ಕೆಲಸ ಮಾಡ್ತಾ ಅದೇ ತರ ಒಳ್ಳೆ ಕೆಲಸ ಮಾಡ್ಸಿಕೊಳ್ಳೋಣ ನಿಮ್ಮ ನಮ್ಮ ನೆಚ್ಚಿನ ಶಾಸಕರ ಸಮೃದ್ಧಿ ಮಂಜುನಾಶೀರ್ವಾದಿಂದ ಅವ್ರು ಗೆದ್ದಿದ್ದಾರೆ ಇವತ್ತು ವಿಧಾನಸೌಧದಲ್ಲಿ ಕೂಡ ಗಲಾಟೆ ರೈತರ ಬಗ್ಗೆ ಇವತ್ತು ಹೋಗಿದ್ವಿ ಸರಿ ಹೋಗಿದ್ವಿ ಅಲ್ಲಿ ಅಸೆಂಬ್ಲಿಗೆ ಇದು ಅಸೆಂಬಲಿಗೆ ಹೋದ ತಕ್ಷಣ ರೈತರು ಗಡಿ ಭಾಗದಲ್ಲಿ ಘಾಟ ಮಾಡ್ತಾರೆ ಅವ್ರಿಗೂ ನಿಮ್ಮೆಲ್ಲರ ಆಶೀರ್ವಾದ ಇದಾಗಿದೆ ಮುಂದಿನ ಎಲ್ಲರೂ ಆಶೀರ್ವಾದ ಮಾಡಿ ಇನ್ನೂ ಹೆಚ್ಚಿನ ರೀತಿಯಾಗಿ ಅವ್ರಿಗೆ ಅಧಿಕಾರ ಕೊಟ್ಟು ಒಳ್ಳೆ ಒಳ್ಳೆ ಸೇವೆಗಳು ಮಾಡ್ಕೊಳ್ಳೋಣ ಇವತ್ತು ಒಂದು ರಾಜಕೀಯ ಅಂತಲ್ಲ ಇದು ಊರಿನ ಹಬ್ಬ ಇದು ಎಲ್ಲದಕ್ಕೂ ನಮ್ಮ ಊರಿನ ಎಲ್ಲರೂ ಎಲ್ಲಾ ಪಾರ್ಟಿಯವರು ಇರ್ತಾರೆ ಎಲ್ಲಾ ನಾವು ಜಾತಿ ಬೇರೆ ಬೇಡ ಯಾವುದೇ ಒಂದು ರಾಜಕೀಯ ಬೇಡದೆ ಇವತ್ತು ಹಬ್ಬನ ಮಾಡ್ತಾರೆ ಅದಕ್ಕೆ ನಾವು ಯಾವುದೇ ಒಂದು ರಾಜಕೀಯ ಇಲ್ದಿರ ಎಲ್ಲ ನಮ್ಮ ಮುಖಂಡರು ಎಲ್ಲ ಸೇರಿ ಎಲ್ಲ ನಾಯಕರು ಸೇರಿ ಇವತ್ತೆಲ್ಲರೂ ಬಂದು ಈ ಒಂದು ಈ ಕಾರ್ಯಕ್ರಮ ಯಶಸ್ಸು ಮಾಡಿದಕ್ಕೆ ಎಲ್ರಿಗೂ ನಮಸ್ಕರಿಸ್ತಾ ನಮಸ್ಕಾರ ನಿಮ್ಗೆಲ್ಲರ ನಿಮ್ಮೆಲ್ಲರ ಆಶೀರ್ವಾದ ಸೇವೆ ಮಾಡ್ತೀನಿ ಬಲ ಕೊಟ್ಟು ನಿಮ್ ಜೊತೆ ಯಾವಾಗ ನಿಮ್ ಜೊತೆ ಇರ್ತೀವಿ ನೀವು ಯಾವ್ದೇ ಆಗಲಿ ಒಂದು ಪ್ರಾಬ್ಲಮ್ ಆಗಲಿ ಒಂದು ದೇವಸ್ಥಾನ ಇದಾಗ್ಲಿ ಒಂದು ಬಡವರು ಇರೋ ಆಗ್ಲಿ ನೀವ್ ಎಲ್ಲ ಸೇವೆ ಮಾಡ್ತೀನಿ ನಿಮ್ಮ ಜೊತೆ ಇರ್ತೀನಿ ಅಂತೇಳಿ ಇವತ್ತು ನಾಲ್ಕು ಮಾತು ಮಾತಾಡ್ತಾರೆ ಅವಶ್ಕಾರ ಕೊಟ್ಟು ಎಲ್ರೂ ಕೇಳಿಸ್ತಾ ಅದೇ ರೀತಿ ನಮ್ಮ ಕಿರಣ್ ఆర్కెస్ట్రా ఒళ్ళు కార్యక్రమ నడుస్తారు ಸ್ವಲ್ಪ ಗಾಯಿಗಳು ಬಂದಿರ್ತಾರೆ ಹುಷಾರಾಗ್ರಿ ಯಾಕಂದ್ರೆ ನಮ್ಮ ತಂದೆ ತಾಯಿಗಳು ನಮ್ಮಲ್ಲಿ ನುಕೊಂಡು ಇರೋರು ಇಂತ ಅವ್ರಿಗೆ ನಿಧಾನಕ್ಕೆ ಹೋಗ್ಬೇಕು ಮತ್ತು ಪೊಲೀಸ್ ಒಂದು ಸಹಕರಿಸ್ರೆ ಅವ್ರೆಲ್ಲ ಒಂದು ಅವರು ಎಷ್ಟ ಕೊಡ್ತಾರೆ ನೀವೆಲ್ಲರೂ ಸಹಕರಿಸ್ತಾ ಇದಾರೆ ಯಾಕಂದ್ರೆ ನನಗೆ ಗೊತ್ತೇ ಇಗ್ ಇ ಬಗ್ಗೆ ನಮ್ಮ ಯುವಕರ ಬಗ್ಗೆ ಗೊತ್ತು ಎಲ್ಲ ಯಾವುದೇ ಒಂದು ಯುವಕನು ಯುವಕನ ಜೊತೆಗೆತ್ತಿನಿ ಒಳ್ಳೆ ಜೊತೆ ಇವತ್ತು ನಮ್ಮ ಎಲ್ಲರೂ ಎಲ್ಲ ಮುಖಂಡ್ರಿಗೂ ಮುಖ್ಯವಾಗಿ ನಮ್ಮ ಚನ್ನ ಏನು ಕೋಪ ಅಂತೆ ಕೊಂಚ ಕೋಪ ಕನಿಷ್ಠ ಮುಂಚೂರು ಅದ ಅಂತ ಅಂತ ಮುಂಚೂರ್ರೆ ನನ್ನ ಆಶೀರ್ವಾದ ನೀತ ఎవరన్నా కానీ ఏమన్నా ఏమైనా రైతులు చెప్పి రంగు వచ్చి ఈ యొక్క కార్యక్రమం నిర్వహించిన దానికి ముఖ్యంగా మన రైతు బాంధులు మన రైతు అందరూ వచ్చి ఒక ఇచ్చేసి ముఖ్యమైన మా మండి మాలకులు మండి మాలిక వాళ్ళు కూడా వచ్చి నేను ఏమన్నా సాయం చేయాలో సేవ చేయాలంటే వాళ్ళు నేను కూడా ఉంటాను చెప్పి మా మండి వనరులు కూడా వచ్చి మొత్తం దానికి చేస్తుంటారు నేను కూడా ఎప్పుడు పత్తి తిరుము వేయంత రైతుల్లో పది దిన ఉంటాను నేను పొద్దున కొత్త రైతు సంతోషం రైతులు దేవుడు ఉండేవాడు వైద్యం కోనాడు నిల్వడు ఉండేది సార్ నేను లో ప్రతి జనం కొత్త జనం రైతులు కష్టము రైతులు లేవి ఈ పెద్ద వడ్డపల్లి మార్కెట్ రోడ్లు మీకు అందరికీ తెలుసు ఈ పెద్ద ఎట్లుందంటే భారతదేశంలో యాడ్ పో ఊరు అనుకో ఒట్పల్లి ఒట్టిపల్లి టమాటా మార్కెట్ అది ఊరు చిందే మన రైతులు ఆ రైతులు అంత వడ్డపల్లి మార్కెట్ ఇప్పుడు నీబార్ తాలూకు ఢిల్లీలో అనుకోబాల్ తాలూకు ఉంటారు నీబార్ తాలూకా ఇచ్చిందే రైతులు ఆ రైతుల నుంచి ఇప్పుడు ముండి ఎంత మార్కెట్ ఇంప్రూవ్మెంట్ అయింది ఈవెన్ ఇంకా ఇంప్రూవ్మెంట్ కావాలా రైతులు మంచిది కావాలని చెప్పి మేమంతా కష్టపడి చేస్తున్నాము ప్రతి దానికి నా మీరందరూ సాయం ఉంటేనే ఏ విషయకైంది మీరు మీరందరూ లీడర్లు మీరందరూ నాయకులు నాకే మీరు లీడర్లు మీరు నాయకులు నాకే దానిక చెప్తారా మీరు ఏ ఆశ్రమం చేస్తే నాకు లీడర్ నాయక అయ్యేది కదా దానిక మీరు అందరూ బాగుండాలి ఆ దేవంత గంగానాథ గంగమ్మ ఇంట్లో ఆశీర్వాదం అందరూ చెప్పి ఈ పదవు నన్ను నాలుగు పిలిపించి నాలుగు మాట మాట్లాడే అవకాశం ఉన్నారు ఎందరికీ నమస్కారం సార్ చెప్పాలి చెప్పాలి